ಆಧುನಿಕ ಜಗತ್ತಿನಲ್ಲಿ ದುಬಾರಿ ಬದುಕು ಬಡವರಿಗೆ ಮುಳುವಾಗಿರುವ ಕಾಲದಲ್ಲಿ ಶ್ರೀಮಂತಿಕೆಯ ಸ್ವರೂಪಿಗಳು ತಮ್ಮ ಹುಟ್ಟುಹಬ್ಬಗಳನ್ನು ವಿಜೃಂಭಣೆಯಿಂದ ಆಚರಿಸಿಕೊಳ್ತಾರೆ. ಇನ್ನು ಕೆಲವೊಬ್ಬರು ಮುಂದೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಮದ್ಯಪಾನಗಳ ಅಮಲಿನಲ್ಲಿ ದುಂದು ವೆಚ್ಚದಲ್ಲಿ ಮಾಡ್ತಾರೆ. ಆದರೆ afzalpur ಪಟ್ಟಣದ ಆಶಾ ಕಿರಣ ಸೇವಾ ಸಂಸ್ಥೆ ಸದಸ್ಯ ರಾಣಿ ಬಕ್ಕೆಗಾರ್ ಅವರು ತಮ್ಮ ಹುಟ್ಟುಹಬ್ಬದ ನಿಮಿತ್ತವಾಗಿ ರಾಧಾಕೃಷ್ಣ ಕರಿಯರ್ ಅಕಾಡೆಮಿಯಲ್ಲಿ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ನೀಡುವ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ಮತ್ತು ಒಡಕುಗಳನ್ನು ಸರಿಪಡಿಸುವ ನಿಟ್ಟಿನಲ್ಲಿ ವಚನ ಮಹಾಧೀಶರ ಪುಸ್ತಕಗಳನ್ನು ಮಕ್ಕಳಿಗೆ ಉಡುಗೊರೆಯಾಗಿ ನೀಡುವ ಮೂಲಕ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ನಂತರ ಮಹಿಳಾ ಸಾಧಕಿಯರಿಂದ ಆಧುನಿಕ ಭಾರತದ ಜನರ ಸ್ಥಿತಿಗತಿಗಳ ಬಗ್ಗೆ ಚರ್ಚೆ ಕೂಡ ನಡೆಯಿತು. ಈ ಸಂದರ್ಭದಲ್ಲಿ 123 ಮಾಂಟೆಸರಿ ಮುಖ್ಯೋಪಾಧ್ಯಾಯರಾದ ಅರ್ಚನಾ ಪುರೋಹಿತ್, ರಾಧಾಕೃಷ್ಣ ಅಕಾಡೆಮಿ ನಿರ್ದೇಶಕ ಗುರುದೇವ್ ಪೂಜಾರಿ, ಪ್ರಾಧ್ಯಾಪಕ ಯಲ್ಲಾಲಿಂಗ ಎಲ್ಎಂ, ಶಿಕ್ಷಕಿ ಶೀಮಾ, ಸಮಾಜ ಸೇವಕಿ ಅನಿತಾ ಕೊಳ್ಳಿ ಉಪಸ್ಥಿತರಿದ್ದರು. ಸೌಮ್ಯ ಪಾಟ್ನೆ ಅವರು ಈ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು. ವರದಿ ರಾಹುಲ್ ಎಂಎ, suddi9tv, afzalpur.
ಎಲ್ಲರೂ ಅವರ ಹುಟ್ಟುಹಬ್ಬವನ್ನ ಅತ್ಯಂತ ಸಂಭ್ರಮದಿಂದ ಆಚರಿಸೋಣ. ಜೋರಾದ ಚಪ್ಪಾಳೆ ಇರಲಿ. ಅಭಿನಂದನೆಗಳು.